ಚಂದದ ಗೊಂಬೆ ನೀನು, ನಡು ನಡು ನಾಡಮ್ಮ, ಕಣ್ಣ ತುಂಬ ನಾಡಮ್ಮ, ಬಣ್ಣ ಬಣ್ಣದ ಚಿತ್ರದಲ್ಲಿ ನಿನ್ನ ಗೊಂಬೆ ಮಾಡಿದ. ನಮ್ಮ ಅಪ್ಪುದು ಸ್ನಾನ ಕೂಡ ಆಯ್ತು. ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ ಹೇಳ್ಬಿಟ್ಟು ಏರೆಲ್ಲ ಅಷ್ಟೇ, ಒಂದು ಚೂರು ಎಣ್ಣೆ ಎಣ್ಣೆ ತರ ಏನಿಲ್ಲ, ನೀಟಾಗಿ ಬ್ಲೆಂಡ್ ಆಗಿದೆ. ಆ ಆ ಆ ಆ ಆ Hi hello, welcome back to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ನಮ್ಮ ಪಾಪುಗೆ ಯಾವ್ದು ಆಯಿಲ್ನ ಅವಳಿಗೆ ಯೂಸ್ ಮಾಡ್ತೀನಿ ಅಂತ ಹೇಳಿ ತೋರ್ಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನಾನು ಅವಳಿಗೆ ಒನ್ ಇಯರ್ ಇವಾಗ ಇನ್ನೊಂದು ಟೂ ಮಂತ್ಸ್ ಹೋದ್ರೆ, ಹಂಗಾಗಿ ಅವಳು ಒಂದ್ ತಿಂಗಳು ಪಾಪುಯಿಂದನೂ ನಾವು ಎಣ್ಣೆ ಮಸಾಜ್ ಮಾಡ್ತಾ ಇದ್ವಿ. ನಾವು ಯಾವ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿರೋ ಅಂಥದ್ದು. ಫಸ್ಟು ನಾನು ಕೊಬ್ಬರಿ ಎಣ್ಣೆ ತಗೊಂಡ್ ಬಂದು ಹಾಕ್ತಾ ಇದ್ದೆ. ಹಂಗಾಗಿ ಡಾಕ್ಟ್ರೇ ರೆಫರ್ ಮಾಡಿರೋಂಥದ್ದು, ಬೇಬಿಗೆ ಯಾವುದೇ ತರ ಆಯಿಲ್ನು ಹಾಕ್ಬಾರ್ದು, ಕೊಕೊನಟ್ ಆಯಿಲ್ ಮತ್ತೆ ಆಲ್ಮಂಡ್ ಎರಡನೇ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಮಗುಗೆ ಬಾದಾಮಿದು ಹೊರಗಡೆ ಪ್ಯೂರ್ ಆಗಿ ಸಿಗುತ್ತಲ್ಲ ಅದನ್ನ ಬಿಡಿಸ್ಕೊಂಡ್ ಬರೋಣ ಅಂತೇಳಿ ಅನ್ಕೊಂಡೆ. ಅಂಗಡಿಲೇ ನ್ಯಾಚುರಲ್ ಆಗಿರುತ್ತೆ. ನಾವು ಇವಾಗ ಮಿಲ್ಗೆ ಹೋಗಿ ಮಾಡಿಸಿ ತಗೊಂಡ್ ಬರ್ತೀವಿ ಅಂತ ಅಂದ್ರೆ ಐದರಿಂದ ಆರ್ ಕೆಜಿ ಬಾದಾಮಿನ ಬೇಕಂತೆ, ಮಿನಿಮಮ್ ಅಂದ್ರೆ ಹತ್ತು ಕೆಜಿ ಬೇಕೇ ಬೇಕು ಅಂತ ಹೇಳ್ತಾ ಇದ್ರು. ಹಂಗಾಗಿ ಅಂಗಡಿಲಿ ಸಿಗುತ್ತಲ್ಲ ಅದನ್ನೇ ತಗೊಂಡ್ ಬಂದು ಇದಕ್ಕೇನೆ ಕೊಬ್ಬರಿ ಎಣ್ಣೆ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಹಾಕಿ ನೀಟಾಗೆ ಸ್ವಲ್ಪ ಅರ್ಶಿನ ಪುಡಿ ಇಷ್ಟನ್ನು ಹಾಕಿ ಕುದಿಸ್ಬಿಟ್ಟು ಈ ಬಾಟ್ಲಿಗೆ ಫಿಲ್ ಮಾಡಿ ಇಟ್ಕೊಂಡಿದೀನಿ. ಮಾಮೂಲಿ ಎಲ್ಲಾ ತರ ಅಂಗಡಿಗಳಲ್ಲೂ ಸಿಗುತ್ತೆ ಆಲ್ಮಂಡ್ ಆಯಿಲು. ಹಂಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋಂಥದ್ದು ನಮ್ಮ ಪಾಪುಗೆ. ತುಂಬಾನೇ ಚೆನ್ನಾಗಿ ಅವಳ ಬಾಡಿಗೆ ಅಬ್ಸರ್ವ್ ಆಗಿದೆ ಅಂತಾನೆ ಹೇಳ್ಬೋದು. ಇವಾಗ ಮಕ್ಳು ಮಲ್ಗೆ ಹೂವು ಮೊಗ್ಗಿರುತ್ತಲ್ಲ ಆ ತರ ಇರ್ತಾರೆ. ಎಣ್ಣೆ ಹಾಕಿದ್ಮೇಲೆ ಹೂವು ಯಾವ ತರ ಅರಳುತ್ತೆ ಮಕ್ಳು ಅದೇ ತಾನೇ ಅರಳ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಬೇಬಿಗೆ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅವಳು ಮಗುನಿಂದನೂ ನಾನು ಇವಾಗ ಟೆನ್ ಮಂತು, ಹಂಗಾಗಿ ಅದನ್ನೇ ಯೂಸ್ ಮಾಡ್ತಾ ಇರೋಂಥದ್ದು. ಏನ ತಡಿ, ನಾನ್ ಮಾತಾಡ್ತಾ ಇಲ್ವಾ? ನಾನ್ ಮಾತಾಡ್ತಾ ಇದ್ದೀನಿ ತಾನೆ, ನಾನ್ ಮಾತಾಡ್ತಾ ಇದ್ದೀನಿ. ಹಂಗಾಗಿ ಇವತ್ತು ನಮ್ಮ ಪಾಪುಗೆ ಎಣ್ಣೆ ಹಾಕ್ಬೇಕಾದ್ರೆ ನಿಮ್ಗೆ ಯಾಕೆ ವಿಡಿಯೋ ಮಾಡಿ ಹೇಳ್ಬಾರ್ದು ಅಂತ ಅನ್ನಿಸ್ತು. ಈ ವಿಡಿಯೋ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದೇನೋ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರೋಂಥದ್ದು. ಇದ್ರಲ್ಲಿ ಯಾವ್ದೇ ತರ ಕೆಮಿಕಲ್ ಏನು ಇರೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ತಗೊಂಬಂದು ಕುದಿಸ್ಕೊಳ್ಳೋದ್ರಿಂದ ಮಗುಗೆ ಯಾವ್ದೇ ತರ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಂಗಾಗಿ ಕೊಬ್ಬರಿ ಎಣ್ಣೆ ಮತ್ತೆ ಬೆಳ್ಳುಳ್ಳಿ, ಅರ್ಶಿನ ಇಷ್ಟನ್ನು ಹಾಕಿ ಕುದಿಸ್ಕೋಬೇಕು. ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ತೀನಿ. ನಮ್ಮ ಪಾಪುಗೆ ಬಾಡಿಗೆ ತುಂಬಾನೇ ಅಬ್ಸರ್ವ್ ಆಗಿದೆ. ಚಿಕ್ಕ ಚಿಕ್ಕದು ಅಲರ್ಜಿ ತರ ಗುಳ್ಗುಳ್ಳೆ ಆಗಿರುತ್ತಲ್ಲ, ಅದಕ್ಕೂ ಇದನ್ನ ಹಾಕಿದ್ರೆ ತುಂಬಾನೇ ಬೇಗನೆ ಕ್ಯೂರ್ ಆಗುತ್ತೆ. ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಇದನ್ನೇ ಬಳಸೋವಂಥದ್ದು. ನಾನು ಯಾವ್ದನ್ನು ಗಾಣದಲ್ಲಿ ಹೋಗಿ ಹಾಕ್ಸ್ಕೊಂಡ್ ಬಂದಿರೋ ಅಂಥದ್ದಲ್ಲ, ಅಂಗಡಿಲೇ ತಗೊಂಡ್ ಬಂದು ಹಚ್ತಾ ಇರೋಂಥದ್ದು. ಇವಾಗ ಗಾಣದಲ್ಲಿ ಹೋಗಿ ಹಾಕಿಸ್ತೀನಿ ಅಂತ ಅಂದ್ರೆ ಪ್ರತಿ ಒಂದನ್ನು ಹತ್ತು ಕೆಜಿ ಮೇಲೆ ಇರ್ಬೇಕಂತೆ, ಕೊಬ್ಬರಿ ಆಗ್ಲಿ ಬಾದಾಮಿ ಆಗ್ಲಿ ಎಲ್ಲಾನು ಅಷ್ಟೇನೆ. ಹಂಗಾಗಿ ಅಷ್ಟೊಂದೆಲ್ಲ ತಗೊಂಡ್ ಬಂದು ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಂಗಡಿಲೇ ತಗೊಂಡ್ ಬಂದು ಇದನ್ನೇ ಕುದಿಸ್ಬಿಟ್ಟು ಚೆನ್ನಾಗಿ ಬಾಟ್ಲಿಗೆ ಫಿಲ್ ಮಾಡಿ ಇಟ್ಕೊಂಡಿದೀನಿ. ನಮ್ಮ ಪಾಪುಗೆ ನಾನು ಇದನ್ನೇ ಯೂಸ್ ಮಾಡ್ತೀನಿ.
ಅಲ್ಲಿ ತೋರ್ಸೋಣ ಕೊಡು. ಹಂಗಾಗಿ ನಿಮ್ಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಹೇಳಿ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ ಅಷ್ಟೇನೆ. ನಿಮ್ ಪಾಪುಗುನು ಯಾವ್ದೇ ತರ ಆಯಿಲ್ ಹಾಕ್ಬೇಕು, ಬೇಬಿ ಆಯಿಲ್, ಹಿಮಾಲಯ ಆ ತರ ಯಾವ್ದು ಯೂಸ್ ಮಾಡಕ್ ಹೋಗ್ಬೇಡಿ. ಕೊಬ್ಬರಿ ಎಣ್ಣೆ ಮುಂದೆ ಯಾವ್ದು ಇಲ್ಲ ಅಂತ ಹೇಳ್ತೀನಿ. ಆ ಮಕ್ಳಿಗೆ ಆಗ್ಲಿ ನಮ್ಗೆ ಆಗ್ಲಿ ನಮ್ಮ ಸೌಂದರ್ಯದ ಗುಟ್ಟೆ ಕೊಬ್ಬರಿ ಎಣ್ಣೆ. ಅಡ್ಗೆಗೂ ಕೂಡ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಂಡು ತಿನ್ನೋದ್ರಿಂದ ಕೊಬ್ಬರಿ ಎಣ್ಣೆ ತುಂಬಾನೇ ಒಳ್ಳೇದು. ಈ ಮೈ ಕಡ್ತಾ ಇರುತ್ತಲ್ಲ ಅದಕ್ಕೆ, ಮತ್ತೆ ಚಿಕ್ಕ ಚಿಕ್ಕದು ಅಲರ್ಜಿ ಗುಳ್ಳೆ ಆಗಿರೋದು ಮಕ್ಳುಗಳಿಗೆ ಈಗ ಸ್ನಾನ ಮಾಡಿಸ್ಬೇಕಾದ್ರೆ ಗೊತ್ತಾಗೋದಿಲ್ಲ, ಅವಕ್ಕೆ ಮೈ ಕಡಿತಾ ಇದೆಯಾ ಏನು ಅಂತ ಅವಾಗ ಹೇಳಲಿಕ್ಕೂ ನಮ್ಗೆ ಅವಕ್ಕೆ ಗೊತ್ತಾಗೋದಿಲ್ವಲ್ಲ ನಮ್ಗೆ. ಹಂಗಾಗಿ ಕೊಬ್ಬರಿ ಎಣ್ಣೆ ಬೆಸ್ಟ್ ಅಂತಾನೆ ಹೇಳ್ತೀನಿ. ನಮ್ಮ ಪಾಪುಗೆ ನಾನು ಯೂಸ್ ಮಾಡೋ ಅಂತ ಪ್ರಾಡಕ್ಟ್ನ ನಿಮ್ಮ ಹತ್ರ ಎಲ್ಲಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೂ ಯಾರಿಗಾದ್ರೂ ಹೆಲ್ಪ್ ಆದ್ರೆ ಯೂಸ್ ಮಾಡ್ಕೊಳ್ಳಿ. ನಾನು ನಮ್ಮ ಪಾಪುಗೆ ಓವರ್ ಆಲ್ ಬಾಡಿಗೆ ಬಾದಾಮಿ ಎಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆನೆ ಹಾಕೋಂಥದ್ದು. ನತ್ತಿಗೆ ಮಾತ್ರ ಸ್ವಲ್ಪ ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೆ. ಹಂಗಾಗಿ ಅವಳಿಗೆ ತುಂಬಾನೇ ಕೋಲ್ಡ್ ಆಗ್ತಾ ಇತ್ತು ನತ್ತಿಗೆ ಹರಳೆಣ್ಣೆ ಹಾಕೋದ್ರಿಂದ. ಹಂಗಾಗಿ ಬಾದಾಮಿ ಎಣ್ಣೆನೆ ಹಾಕ್ತಾ ಇದ್ದೀನಿ. ಒಂದೊಂದ್ ಮಕ್ಳಿಗೆ ಕೋಲ್ಡ್ ಹಿಡಿಯೋದಿಲ್ಲ, ಹೀಟು ಸೆಟ್ ಆಗುತ್ತೆ. ಒಂದೊಂದ್ ಮಕ್ಳಿಗೆ ಕೋಲ್ಡ್ ಸೆಟ್ ಆಗುತ್ತೆ, ಹೀಟು ಸೆಟ್ ಆಗೋದಿಲ್ಲ, ಆ ತರ ಎಲ್ಲ ಇರುತ್ತೆ. ಇವಾಗಿನ ವೆದರ್ ನೋಡ್ತಾ ಇರ್ಬೋದು ನೀವೇನೆ, ಒಂದ್ ಅರ್ಧ ಗಂಟೆ ಮಳೆ ಬಂದ್ರೆ ಇನ್ನೊಂದ್ ಅರ್ಧ ಗಂಟೆ ಬಿಸಿಲು ಬಂದಿರುತ್ತೆ. ಏಯ್ ಗುಮ್ಮೆ, ಇವಾಗಿನ ವೆದರ್ಗೆ ಎಲ್ಲಾ ತರನು ಸೂಟಬಲ್ ಆಗುತ್ತೆ ಈ ಆಲ್ಮಂಡ್ ಆಯಿಲ್ ಮತ್ತೆ ಕೊಬ್ಬರಿ ಎಣ್ಣೆ. ಮತ್ತೆ ಸ್ಕಿನ್ ಎಲ್ಲ ಒಡೆಯೋ ತರ ಆ ತರ ಎಲ್ಲ ಇರುತ್ತಲ್ವಾ ಈ ಚಳಿಗೆ, ಕೊಬ್ಬರಿ ಎಣ್ಣೆನೆ ಬೆಸ್ಟ್ ಅಂತಾನೆ ಹೇಳ್ತೀನಿ. ಒಂದ್ ವೀಕ್ ಯೂಸ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಇದು ತುಂಬಾ ದಿನ ಯೂಸ್ ಮಾಡಿ, ಎರಡರಿಂದ ಮೂರ್ ತಿಂಗಳು ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ರಿಸಲ್ಟ್ ಅಂತ ಏನಿಲ್ಲ. ಒಂದ್ ವಾರ ಯೂಸ್ ಮಾಡಿದ್ರೇನೆ ಸಾಕು, ತುಂಬಾನೇ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಕೊಬ್ಬರಿ ಎಣ್ಣೆ ಮುಂದೆ ಯಾವ್ದು ಇಲ್ಲ. ಹಂಗಾಗಿ ಬಾದಾಮಿ ಎಣ್ಣೆ ಬಂದು ಮಕ್ಳು ಸ್ಕಿನ್ ತುಂಬಾನೇ ಸಾಫ್ಟ್ ಆಗುತ್ತೆ. ಹಂಗಾಗಿ ನಾನು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡೋ ಅಂತದ್ದು ಅವಳಿಗೆ. ಈ ವಿಡಿಯೋ ನಿಮ್ಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇರೋಂಥದ್ದು. ದಯವಿಟ್ಟು ನನ್ನ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಇದ್ರಲ್ಲಿ ಯಾವುದೇ ತರ ಮೋಸ ಆ ತರ ಯಾವ್ದು ಇಲ್ಲ. ನಮ್ಮ ಪಾಪುಗೆ ನಾನು ಯೂಸ್ ಮಾಡಿ, ಅದು ಹುಟ್ಟುದಾಗಿಂದನೂ ಯೂಸ್ ಮಾಡಿ ಇವಾಗ ಹತ್ತು ತಿಂಗಳು ಇವಾಗ ವಿಡಿಯೋ ಮಾಡಿ ಹೇಳ್ತಾ ಇರೋಂಥದ್ದು ನಾನು. ಯಾಕಂದ್ರೆ ನಮ್ಮ ಪಾಪುಗೆ ಯಾವ ತರ ಆಯ್ತು ಅಂತ ಹೇಳ್ಬೇಕಲ್ವಾ, ಹಂಗಾಗಿ ಹೇಳ್ತಾರಂತದ್ದು. ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಮುಖದ ಕಾಂತಿನೂ ಕೂಡ ಹೆಚ್ಚಿಸುತ್ತೆ, ಮುಖನೂ ಕೂಡ ಹರಳುತ್ತೆ. ಎಣ್ಣೆ ಹಾಕಿ ಒಂದ್ ಇಪ್ಪತ್ ನಿಮಿಷ ಬಿಡಿ ಸಾಕು, ಜಾಸ್ತಿ ಬಿಡ್ಬಾರ್ದು. ಒಂದ್ ನಾವು ಒಂದ್ ಇಪ್ಪತ್ ನಿಮಿಷ ಇಲ್ಲಾಂದ್ರೆ ಒಂದ್ ಅರ್ಧ ಗಂಟೆ ಬಿಡ್ತೀವಿ. ಹಂಗಾಗಿ ಎಣ್ಣೆ ಹಾಕೋಕ್ಕಿಂತ ಮುಂಚೆ ಮಗು ಯಾವ ತರ ಇತ್ತು, ಎಣ್ಣೆ ಹಾಕಿದ್ಮೇಲೆ ಯಾವ ತರ ಆಯ್ತು ಅಂತೇಳಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹಂಗಾಗಿ ನಾನು ನಮ್ಮ ಪಾಪುಗೆ ಅರ್ಧ ಗಂಟೆ ಮುಂಚೆ ಸ್ನಾನಕ್ಕೆ ಅರ್ಧ ಗಂಟೆ ಮುಂಚೆ ಎಣ್ಣೆನೆ ಹಾಕಿ ಬಿಡುವಂಥದ್ದು. ಇವಾಗ ಅವಳಿಗೆ ಜಸ್ಟ್ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೆ, ಹಂಗಾಗಿ ನಿಮ್ಗೂ ಕೂಡ ತಿಳಿಸ್ಕೊಡೋಣ ಅಂತೇಳಿ. ಇನ್ನ ನಮ್ಮ ಪಾಪುಗೆ ಯಾವ ತರ ಎಣ್ಣೆ ಮಸಾಜ್ನ ಮಾಡ್ತೀನಿ, ಎಷ್ಟು ಗಂಟೆಗೆ ಮಾಡ್ತೀನಿ, ಯಾವ ತರ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ ನಿಮಗೂ ತೋರಿಸ್ಕೊಡೋಣ ಅಂತ ಹೇಳಿ ತೋರಿಸ್ತಾ ಇರೋಂಥದ್ದು. ನಾನಿಲ್ಲಿ ಒಂದು ಕವರ್ನ ಹಾಕೊಂಡಿದ್ದೀನಿ ಎಣ್ಣೆ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಚಾಪೆ ಎಲ್ಲ ಹಾಕಿದ್ರೆ ಚಾಪೆಗೆ ಎಣ್ಣೆ ಎಲ್ಲ ಹಾಕ್ಬಿಡುತ್ತೆ, ಮೈಗೆ ಹಿಡಿಯೋದಿಲ್ಲ. ಹಂಗಾಗಿ ಕವರ್ ಮೇಲೆ ಹಾಕಿದ್ರೆ ಕವರಲ್ಲಿರೋ ಎಣ್ಣೆನೂ ಸಹಿತ ಮೈಗೆ ಹಂಗೇನೆ ಅಂಟ್ಕೊಂತ ಇರುತ್ತೆ. ಹಂಗಾಗಿ ಕವರ್ನ ಹಾಕೊಂಡಿರೋ ಅಂಥದ್ದು. ಒಬ್ಬೊಬ್ಬರು ಬಟ್ಟೆ ಚಾಪೆ ಎಲ್ಲಾನು ಹಾಕ್ತಾರೆ. ಆ ಥರ ಹಾಕಿದ್ರೆ ಬಟ್ಟೆಗೇನೆ ಚಾಪೆಗೇನೆ ಎಣ್ಣೆನೆ ಆಗ್ತಾ ಇರುತ್ತೆ, ಮಗುನ ಮೈಗೆ ಆಗೋದಿಲ್ಲ. ಹಂಗಾಗಿ ಈ ಥರ ನೀಟಾಗಿ ಒಂದು ಕವರ್ನ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡಿರೋ ಅಂಥದ್ದು ಹಾಕೊಂಡಿದ್ದೀನಿ. ಮಗುನಲ್ಲಿ ಕಾಲ್ ಮೇಲೆ ಮಲಗಿಸ್ಕೊಂಡು ಎಣ್ಣೆನ ಹಾಕ್ತಾ ಇದ್ವಿ. ಈ ನಡುವೆ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಹಂಗಾಗಿ ಈ ಥರ ಕೂರಿಸ್ಕೊಂಡು ನೀಟಾಗಿ ಹಾಕ್ತೀನಿ. ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಸಹಿತ ಎಣ್ಣೆನ ಹಾಕ್ತೀನಿ. ಜಾಸ್ತಿ ಹೊತ್ತು ಬಿಡಬಾರ್ದು ಮಕ್ಳಿಗೆ ಎಣ್ಣೆನ, ಶೀತಾಂಶ ಜಾಸ್ತಿ ಆಗ್ಬಿಡುತ್ತೆ. ಹಂಗಾಗಿ ಒಂದು ಇಪ್ಪತ್ತು ನಿಮಿಷ ಇಲ್ಲಾಂದ್ರೆ ಒಂದು ಹಾಫ್ ಅನ್ ಅವರು ಬಿಡಬೇಕು. ತುಂಬ ಚಿಕ್ಕ ಮಕ್ಕಳಾದ್ರೆ ಒಂದು ಹತ್ತು ನಿಮಿಷ ಸಾಕು. ಹಿಂದೆ ಎಲ್ಲ ಹರಳೆಣ್ಣೆನೇ ಹಾಕ್ತಾ ಇದ್ರಂತೆ, ಅವಾಗೆಲ್ಲ ಕೊಬ್ಬರಿ ಎಣ್ಣೆ ಬಾದಾಮಿ ಎಣ್ಣೆ ಏನು ಯೂಸ್ ಮಾಡ್ತಾ ಇರಲಿಲ್ಲ. ಹಂಗಾಗಿ ಇವಾಗ ಹರಳೆಣ್ಣೆ ಹಾಕ್ಲಿಕ್ಕೆ ಮಕ್ಳಿಗೆ ಅಷ್ಟಾಗಿ ಸೆಟ್ ಆಗೋದಿಲ್ಲ. ಮತ್ತೆ ಹರಳೆಣ್ಣೆ ಹಾಕಿದ್ರೆ ಮಕ್ಕಳು ಕೂಡ ಸ್ವಲ್ಪ ಬ್ಲ್ಯಾಕ್ ಆಗ್ತಾರೆ. ಹಂಗಾಗಿ ಆಲ್ಮಂಡ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನಾವು ಹರಳೆಣ್ಣೆ ಹಾಕ್ತೀವಿ, ನತ್ತಿಗೆ ಸ್ವಲ್ಪ ಹಾಕ್ತೀನಿ, ಅದು ಬಿಟ್ಟರೆ ಅವಳಿಗೆ ಸೊಂಟದ ಹತ್ರ ಒಂದು ಸ್ವಲ್ಪ ಹಾಕ್ತೀನಿ, ಸೊಂಟ ಗಟ್ಟಿ ಬರಲಿ ಅಂತ ಹೇಳ್ಬಿಟ್ಟು. ಹರಳೆಣ್ಣೆ ಏನು ತುಂಬಾ ಕೆಟ್ಟದ್ದು ಅಂತಲೇ ಹೇಳ್ತಾ ಇಲ್ಲ, ತುಂಬಾ ತಂಪು. ಇವಾಗ ಚಿಕ್ಕ ಮಕ್ಕಳು ಇರೋದ್ರಿಂದ ಕೋಲ್ಡ್ ಆಗಿಬಿಡುತ್ತೆ ಅವ್ರಿಗೆ, ಹಂಗಾಗಿ ಸ್ವಲ್ಪನ ಯೂಸ್ ಮಾಡೋ ಅಂಥದ್ದು. ಚಿಕ್ಕ ಮಕ್ಳಿಗೆಲ್ಲ ಹರಳೆಣ್ಣೆನ ಅಷ್ಟಾಗಿ ಹಾಕ್ಬಾರ್ದಂತೆ, ಹಂಗಾಗಿ ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎಣ್ಣೆನೇ ಯೂಸ್ ಮಾಡಿ. ನಾನು ನಮ್ಮ ಪಾಪುಗೆ ಓವರಾಲ್ ಬಾಡಿಗೆ ಮತ್ತು ಅವಳಿಗೆ ಎಲ್ಲೆಲ್ಲಿ ಜಾಯಿಂಟ್ ಇದೆ ಅಲ್ಲಿಗೆಲ್ಲ ನೀಟಾಗಿ ಬ್ಲೆಂಡ್ ಮಾಡ್ತೀನಿ. ಕಿವಿಯಿಂದ ಮುಖದಿಂದ ಹಿಡಿದು ಎಲ್ಲ ತಕ್ಕೂ ಅದನ್ನೇ ಹಾಕೋ ಅಂಥದ್ದು. ಆ ಕಾಲು ಕೈ ಎಲ್ಲೆಲ್ಲಿ ಅವಳಿಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ ಅಲ್ಲಿಗೆಲ್ಲ ಕೊಬ್ಬರಿ ಎಣ್ಣೆನ ಜಾಸ್ತಿನ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ವೈಟು ಕೂಡ ಆಗ್ತೈತೆ ಪಾಪುಗೆ. ಹಂಗಾಗಿ ಮಕ್ಕಳು ಸ್ಕಿನ್ನು ಇನ್ನೂ ಸ್ಮೂತ್ ಇರೋದ್ರಿಂದ ಬೇಗನೆ ಎಣ್ಣೆ ಹೀರ್ಕೊಳ್ಳುತ್ತೆ ಮೈಗೆ. ಹಂಗಾಗಿ ತುಂಬ ಹೊತ್ತು ಬಿಡಬಾರ್ದು, ಬೇಗನೆ ಅವ್ರಿಗೆ ಸ್ನಾನನೂ ಕೂಡ ಮಾಡಿಸ್ಕೊಂಡ್ಬಿಡ್ಬೇಕು. ಒಂದು ಕಡೆ ನೀರನ್ನು ಸಹಿತ ಕಾಯಕ್ಕೆ ಇಟ್ಟಿರಬೇಕು. ನಾವು ಅಷ್ಟೇ ನಮ್ಮ ಪಾಪುಗೆ ನೀರನ್ನ ಕಾಯಿಸ್ಬಿಟ್ಟು ಬಕೆಟಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಬಟ್ಟೆ ಎಲ್ಲನೂ ಸಹಿತ ಅಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀನಿ. ಅವಳಿಗೆ ಸ್ನಾನ ಮಾಡಿದ ತಕ್ಷಣವೇ ಮೈ ಒರೆಸ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಎಣ್ಣೆ ಹಾಕಿದ್ಮೇಲೆ ಒಂದು ಹಾಫ್ ಆನ್ ಅವರು ಅವಕ್ಕೆ ಮಸಾಜ್ ಕೂಡ ಮಾಡಬೇಕು. ಮಕ್ಕಳು ಮಲಗಿದಾಗ ಎಣ್ಣೆನ ಹಾಕಬೇಡಿ ಆದಷ್ಟು. ಅವು ಆಕ್ಟಿವ್ ಆಗಿದ್ದಾಗಲೇ ಹಾಕಿದ್ರೆ ಅವಕ್ಕೂ ಸ್ವಲ್ಪ ಮಸಾಜ್ ಮಾಡ್ದಂಗೆ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಎಕ್ಸಸೈಸ್ ಮಾಡ್ದಂಗೂ ಅನಿಸುತ್ತೆ. ಇನ್ನು ನಮ್ಮ ಪಾಪುಗೆ ನಾನು ಎಣ್ಣೆ ಕೂಡ ಹಾಕಾದ್ಮೇಲೆ ಒಂದು ಹತ್ತು ನಿಮಿಷ ಮಸಾಜ್ ಕೂಡ ಮಾಡಿ ಅವಳಿಗೆ ಎಕ್ಸಸೈಸ್ ಕೂಡ ಮಾಡಿಸ್ತೀನಿ. ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಮಾಡ್ತಾಳೆ ಅಂತಲೇ ಹೇಳ್ಬೋದು. ಅವಳೇನೆ ತಗೊಂಡು ತಲೆಗೆ ಹಾಕು ಕೈಗೆ ಹಾಕು ಅಂತೇಳಿ ತುಂಬಾ ಇಷ್ಟಪಟ್ಕೊಂಡು ಹಾಕ್ಸ್ಕೊತಾಳೆ. ಒಂದೊಂದು ಮಕ್ಕಳು ಎಣ್ಣೆ ಹಾಕ್ತಿದಂಗೆನೆ ಆ ಕಿರಿಕಿರಿ ಆಗುತ್ತಲ್ಲ, ಒಂಥರ ಮೈಯೆಲ್ಲ ಜಿಡ್ ಜಿಡ್ ಥರ ಅನ್ಸೋದು, ಮತ್ತು ಚಳಿ ಆಗೋದು, ಆ ಥರ ಎಲ್ಲ ಆದಾಗ ಅಳ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತವೆ. ಮಕ್ಕಳನ್ನ ಆದಷ್ಟು ಖುಷಿಯಾಗಿ ಮಾತಾಡಿಸ್ಕೊಂಡು ಅವನ್ನ ಪ್ರೀತಿಯಿಂದ ಮುದ್ದು ಮಾಡ್ತಾ ಎಣ್ಣೆನ ಹಾಕಬೇಕು. ಹಂಗಾಗಿ ಎದ್ದಿದಾಗಲೇ ಎಣ್ಣೆನ ಹಾಕಿ. ಆ ಆ ಇಲ್ಲಿ ತೋರ್ಸಿ ಹಿಂಗೆ ನೋಡಿ, ನೀವು ನಿಮ್ ಪಾಪುಗಿದ್ದೀನಿ ಹಾಕಿ ತಗೋ, ಎರಡು ತಪ್ಪು. ವಾವ್, ಆಮಿ ಕೊಳ್ಳ ಅವನ. ಹಾಯ್ ಮಾಡು ಇಲ್ಲಿ, ಹಾಯ್ ನೀನ್ ಮಾಡು. Hi friends, how are you? ಎಲ್ರು ಹೇಗಿದ್ದೀರಾ? ಮಾಡು ಮಾಡ. ನನ್ನ ಮಗಳು ಮಾಡ್ತಾಳೆ ಮಾಡ್ತಾಳೆ. ಚಂದ ಚಿನ್ನ ಕಣವ ಅವನು, ಚಿನ್ನ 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 ಗೋಪಾಲೇನೆ ಚಿನ್ನ. ಏಯ್ ಏಯ್ ಏಯ್, ಕೈ ತಪ್ಪ, ಇದು ಇದೆ. ರೆಡಿ, ಒನ್ ಟೂ. ಇಲ್ಲಿ ಇರ್ತೀನಿ, ಇಲ್ಲಿ ಇಟ್ಟಿರ್ತೀನಿ. ಇಲ್ಲ, ಈ ಕೈ ಮಾಡು, ಈ ಕೈ ಮಾಡು. ಅಪ್ಪು ಅಪ್ಪು, ಆ ಆ ಗ ಆ ಗುಮ್ಮ ಚಿನ್ನ ಗುಮ್ಮನೆ ಚಿನ್ನ ಯಶುಮನೆ ಚಿನ್ನ ಯಶುಮನೆ. ಹಚ ಹಚಕ್. ಇಲ್ಲ ಅಪ್ಪು, ಕಾಲತ್ತಿರ ಕೈ ಹತ್ತಿರ ಯಶಮುಂಗೆ ಡ್ರಿಲ್ ಮಾಡ್ಸಿರು. ವಾವ್ ಆಮಿ, ವಾವ್ ಆಮಿ, ರೆಡಿ, ವಾವ್ ಆಮಿ. ಇಲ್ಲಿ ಪಾಚಿ ಮಾಡ್ತೇವೆ, ಪಾಚಿ, ಆ ಪಾಚಿ. ಇಲ್ಲಿ ಪಾಪು. ಆ ಆ ಆ ಆ ಆ ಆ ಗುಮ್ಮಯ್ಯ ಗುಮ್ಮಯ್ಯ ಅವನು ಗುಮ್ಮಯ್ಯ. ಇಲ್ಲಿ ಕಾಲತ್ತನ. ಆ ಆ ಆ ಹಲೋ, ಈಗ ಈಗ ಅಪ್ಪು ಅಪ್ಪು, ಈಗ ಈಗ ಇಲ್ಲಿ. ಆ ಆ ಆ ಆ ಚಿಕ್ಕ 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 ಚಿಕ್ಕ. ಬಂತು ಬಂತು ಕಳ್ಳ, ಬಂತು ಬಂತು ಕಳ್ಳ, ಬಂತು ಬಂತು ಹಪ್ಪು ಹಪ್ಪು.
ಇನ್ನ ಅಮ್ಮ ಮೊದಲೆಲ್ಲ ಹೇಳೋರು, ನಾವು ಕೈ ಎಣ್ಣೆನೆ ಹಾಕಿ ಬೆಳೆಸಿದ್ವಿ, ನಿಮ್ಗೆಲ್ಲ ಕೈ ಎಣ್ಣೆನೆ ಹಾಕು ಅಂತ ಹೇಳ್ಬಿಟ್ಟು. ಅವಾಗ ಕಣ್ಣಿಗೆ ಕಿವಿ ಒಳಗಡೆ ಎಲ್ಲ ಹಾಕಾರಂತೆ. ಇವಾಗೆಲ್ಲ ಹಂಗೆ ಹಾಕ್ಬಾರ್ದು, ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಡಾಕ್ಟ್ರು. ಹಂಗಾಗಿ ಕಿವಿಗೆ ಮತ್ತೆ ಕಣ್ಣೊಳಗಡೆ ಎಲ್ಲ ಹರಳೆಣ್ಣೆ ಹಾಕೋದ್ನ ಯಾರಾದ್ರೂ ಹಾಕ್ತಾ ಇದ್ರೆ ಸ್ಟಾಪ್ ಮಾಡ್ಬಿಡಿ. ನತ್ತಿಗೆ ಸ್ವಲ್ಪ ಹರಳೆಣ್ಣೆ ಹಾಕಿ, ಅಷ್ಟೇ ಸಾಕಾಗುತ್ತೆ ಮಕ್ಳಿಗೆ. ಹಾಯ್ ಹಾಯ್ ಹಾಯ್, ನಿನ್ ಕೊಡ್ತೀನಿ ನಿಂತ್ಕೋ. ಇನ್ನ ಸ್ವಲ್ಪ ಜನ ಮಕ್ಳಿಗೆ ಕೊಬ್ಬರಿ ಎಣ್ಣೆ ಮತ್ತೆ ಬಾದಾಮಿ ಎಣ್ಣೆ ಹಾಕಿದ್ರೂ ಕೋಲ್ಡ್ ಆಗ್ಬಿಡುತ್ತೆ. ಇದು ಈಟಿದ್ರೂ ಕೋಲ್ಡ್ ಆಗುತ್ತೆ. ಹಂಗಾಗಿ ಬೆಳ್ಳುಳ್ಳಿ ಮತ್ತೆ ಅರ್ಶಿನ ಮಿಕ್ಸ್ ಮಾಡಿ ಹಾಕ್ತಾ ಇರೋದ್ರಿಂದ ಅವಕ್ಕೆ ಅಷ್ಟಾಗಿ ಕೋಲ್ಡ್ ಆಗೋದಿಲ್ಲ. ತಲೆಗೆಲ್ಲ ಹಾಕ್ಬೋದು, ಅರ್ಶಿನ ಮಿಕ್ಸ್ ಮಾಡಿದಿರಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಮಿಕ್ಸ್ ಮಾಡಿರೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ, ಡ್ಯಾಂಡ್ರಫು ಏನು ಬರೋದಿಲ್ಲ. ಹಂಗಾಗಿ ಅದನ್ನು ಕೂಡ ಹಾಕಿ. ಸ್ನಾನ ಮಾಡಿಸ್ಬೇಕಾದ್ರೆ ನೀವು ಯಾವುದು ಶಾಂಪು ಯೂಸ್ ಮಾಡ್ತೀರಾ ಅದನ್ನೇ ಪಾಪುಗೆ ಹಾಕ್ಬೋದು. ನಾವು ಇಲ್ಲಿ ಅವಳಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಕ್ಲೀನ್ ಮಾಡ್ತೀನಿ ಒಂದೊಂದ್ಸರಿ, ಹರಳೆಣ್ಣೆ ಹಾಕ್ದಾಗ ಮಾತ್ರ. ಇಲ್ಲ ಅಂತ ಅಂದರೆ ಬಾದಾಮಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಇಷ್ಟೇ ಹಾಕಿರೋದ್ರಿಂದ ಅವಳಿಗೆ ಡರ್ಮ್ಡಿವ್ದು ಶಾಂಪು ನಾನು ಯೂಸ್ ಮಾಡೋ ಅಂಥದ್ದು ಹಿಂದಿನ ವಿಡಿಯೋದಲ್ಲಿ ಇದೆ, ಬೇಕಂದರೆ ಚೆಕ್ ಮಾಡಿ ನೋಡಿ. ಆ ಶಾಂಪು ಹಾಕಿದ್ರೆ ಸಾಕು, ಒಂದೇ ವಾಶ್ಗೆ ಎಲ್ಲನೂ ನೀಟಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ಈ ಥರ ಕೈ ಮತ್ತು ಪಾದಗಳಿಗೂ ಆದಷ್ಟು ಮಸಾಜ್ ಮಾಡಿ, ಬ್ಲಡ್ಡು ಸರ್ಕ್ಯುಲೇಷನು ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಮಕ್ಳಿಗೆ ಎಣ್ಣೆ ಹಾಕೋದ್ರಿಂದ ಮೈಯು ಕೂಡ ದಪ್ಪ ಆಗುತ್ತೆ, ಬ್ಲಡ್ಡು ಸರ್ಕ್ಯುಲೇಷನು ಕೂಡ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಪಾಪುಗೆ ನಾನು ಪಾದ ಮತ್ತು ಕೈಯಲ್ಲಿರೋ ಪಾದಗಳನ್ನೆಲ್ಲ ಮಸಾಜ್ ಕೂಡ ಮಾಡ್ತೀನಿ. ಪಾಪುಗೆ ಕತ್ತು ಮಸಾಜು ಮೇಲೆ ಕೆಳಗೆ ಅಷ್ಟೇ ಮಾಡಿ, ಈ ಕಡೆ ಈ ಕಡೆ ಮಾಡಬೇಡಿ, ಕತ್ತು ಮುರಿದ್ಕೊಬಿಡುತ್ತೆ ಮಕ್ಳಿಗೆ. ಆಮೇಲೆ ಆ ಥರ ಮಾಡಿಬಿಟ್ಟು ತೊಂದರೆ ಮಾಡ್ಕೊಂಬಿಟ್ಟಿರ. ಮಕ್ಳನ್ನ ಏನಾದರೂ ಡಬ್ಬ ಇಟ್ಕೊಂಡು ಆ ಕಡೆ ಈ ಕಡೆ ನೋಡು ಅಂತ ಹೇಳಿ ತಿರುಗಿಸಿದ್ರೆ ಅವರೇ ನೋಡ್ತಾರೆ. ಮೇಲೆ ಕೆಳಗೆ ಅವಾಗವೇ ಮಾಡ್ತಾ ಇರ್ತಾವಲ್ವ, ಹಂಗಾಗಿ ಅದೇ ಥರ ಪ್ರಾಬ್ಲಮ್ ಇಲ್ಲ. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು, ನಡ ನಡ ನಾಡಮ್ಮ. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನಿಮ್ಮ ಕಂದ ಕಂದ ಕಂದಮ್ಮ, ಕಂದ ಕಂದ ಕಂದಮ್ಮ. ಇನ್ನ ಎಣ್ಣೆ ಕೂಡ ಹಚ್ಚಾಯ್ತು. ಇಲ್ಲಿಗೆ ಹಾಫ್ ಅನ್ ಅವರ್ ಕೂಡ ಆಯಿತು ಯಶುಗೆ. ಹಂಗಾಗಿ ಇವಾಗ ಸ್ನಾನ ಮಾಡಿಸ್ಲಿಕ್ಕೂ ಕೂಡ ಕರ್ಕೊಂಡು ಬಂದಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಬಿಸಿ ನೀರು ಉಯ್ಲೇಬೇಕು ಅಂತ ಹೇಳಿ ತುಂಬಾನೇ ಬಿಸಿ ನೀರು ಉಯ್ಬಾರ್ದು ಮಕ್ಳಿಗೆ, ಬ್ಲಡ್ಡು ಎಪ್ ಕಟ್ಬಿಡುತ್ತಂತೆ ಮೈಯೊಳಗಡೆ. ಹಂಗಾಗಿ ಆದಷ್ಟು ನೋಡಿಕೊಂಡು ಬಿಸಿನ ಮಕ್ಳಿಗೆ ಹಾಕಿ ಅಂತ ಹೇಳ್ತೀನಿ. ನಾವು ಮಕ್ಳಿಗೆ ತುಂಬಾನೇ ಬಿಸಿ ನೀರನ್ನ ಹಾಕೋದಿಲ್ಲ, ಮೀಡಿಯಮ್ ಆಗಿ ಹಾಕ್ತೀನಿ. ಎಣ್ಣೆ ಹಾಕಿದ್ಮೇಲೆ ಬಿಸಿ ನೀರು ಹಾಕಿದ್ರೇನೆ ಎಣ್ಣೆ ಹೋಗೋದು ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ. ನಾವು ಯಾವ ಥರ ಶಾಂಪೂ ಸೋಪು ಯೂಸ್ ಮಾಡ್ತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಹಂಗಾಗಿ ನಮ್ಮ ಪಾಪುಗೆ ನಾವು ತುಂಬ ಬಿಸಿ ನೀರನ್ನ ಯೂಸ್ ಮಾಡೋದಿಲ್ಲ. ನಮಗೆ ಆದರೂ ಅಷ್ಟೇ, ಮಕ್ಳಿಗಾದ್ರೂ ಅಷ್ಟೇ, ತುಂಬ ಬಿಸಿ ನೀರನ್ನ ಉಯ್ಕೋಬಾರ್ದು. ನಮಗೆಲ್ಲ ಯಾವ ಥರ ಮೈಂಡ್ಸೆಟ್ ಇರುತ್ತೆ ಅಂತ ಅಂದರೆ, ಓ ಬಿಸಿ ನೀರು ಉಯ್ಕೊಬಿಟ್ರೆ ಮೈಕೈ ನೋವೆಲ್ಲ ಹೋಗುತ್ತೆ, ಮಕ್ಕಳು ತುಂಬಾ ಆಟ ಮಾಡ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ, ಅವ್ರನ್ನ ಮೇಲೆ ಕೆಳಗೆ ಎಲ್ಲ ಎತ್ತಿ ಅವ್ರಿಗೆ ಮೈಕೈ ನೋವಾಗಿರುತ್ತೆ, ಹಂಗಾಗಿ ಬಿಸಿ ನೀರು ಇದ್ಬಿಟ್ರೆ ಅವ್ರಿಗೆ ಫುಲ್ಲು ಆಯಾ ಆಯಾಸ ಎಲ್ಲ ಹೋಗ್ಬಿಡುತ್ತೆ, ಆರಾಮ್ ಅನಿಸುತ್ತೆ ಅಂತ ಹೇಳಿ ಭಾವಿಸ್ತೀವಿ. ಆ ಥರ ಯಾವುದೂ ಇಲ್ಲ. ಮಕ್ಳಿಗೆ ಆದಷ್ಟು ಮೀಡಿಯಮಾಗೆ ಸ್ನಾನನ ಮಾಡಿಸಿ ಅಂತ ಹೇಳಿ ಹೇಳ್ತೀನಿ. ನಮ್ಮ ಪಾಪುಗೆ ನಾನು ಯಾವ ಥರ ಮಾಡಿಸ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಇದೇ ಥರ ಮಾಡಿಸ್ಬೇಕು ಅಂತ ಏನಿಲ್ಲ, ನಿಮ್ಮ ಖುಷಿ. ನನಗೆ ಗೊತ್ತಿರೋ ಅಷ್ಟನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಮಕ್ಳಿಗೆ ಆಯಲೆಲ್ಲ ಹಾಕಿರ್ತೀವಲ್ವ, ಅವಾಗ ಸ್ಕಿನ್ನು ಬಂದು ಮೈಯೆಲ್ಲ ತುಂಬಾನೇ ಸ್ಮೂತ್ ಆಗಿರುತ್ತೆ. ಅಂಥದ್ರಲ್ಲಿ ನಾವು ತುಂಬ ಬಿಸಿ ನೀರನ್ನ ಹಾಕ್ಬಿಟ್ಟಾಗ ಮೈಯೆಲ್ಲ ಒಂಥರ ಈ ಹಾಲಲ್ಲಿ ಒಡೆದೋಗ್ಬಿಟ್ರೆ ಯಾವ ಥರ ಎಪ್ಪಾಗ್ಬಿಟ್ಟಿರುತ್ತೆ ಆ ಥರ ಮೈಯೆಲ್ಲ ರೆಡ್ ರೆಡ್ ಆಗಿ ಎಪ್ಪಾಗ್ಬಿಡುತ್ತೆ, ಬ್ಲಡ್ ಎಲ್ಲ ಸ್ವಲ್ಪ ಒಳಗಡೆ ಇದಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಸ್ಕಿನ್ನು ಕೂಡ ಸ್ವಲ್ಪ ಸುಟ್ಟಂಗಾಗುತ್ತೆ, ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಹಂಗಾಗಿ ನಾನು ಆದಷ್ಟು ಮಕ್ಳಿಗೆ ಮೀಡಿಯಮಾಗಿ ಸ್ನಾನನ ಮಾಡಿಸ್ಲಿಕ್ಕೆ ರೆಫರ್ ಮಾಡ್ತೀನಿ. ನನಗೂ ನಾವು ಕೂಡ ನಮ್ಮ ಪಾಪುಗೆ ಅದೇ ಥರನೇ ಮಾಡಿಸೋದು. ಹಂಗಾಗಿ ಅವು ತುಂಬಾ ಇಷ್ಟಪಟ್ಕೊಂಡು ಕೂಡ ಸ್ನಾನನ ಮಾಡಿಸ್ಕೊತವೆ ಖುಷಿಯಾಗಿ. ಆ ಥರ ಮಾಡಿಸೋದ್ರಿಂದ ನೀವು ಕೂಡ ನೋಡಿರ್ಬೋದು, ಒಂದಿನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಬಿಸಿ ನೀರು ಉಯ್ದಾಗ ಮೈ ಯಾವ ಥರ ಆಗಿರುತ್ತೆ, ಸ್ವಲ್ಪ ಮೀಡಿಯಮಾಗಿ ಉಯ್ದ್ರೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಿಮಗೆ ರಿಸಲ್ಟು ಗೊತ್ತಾಗ್ಬಿಡುತ್ತೆ. ಇನ್ನು ಮಕ್ಳಿಗೆ ಎಣ್ಣೆ ಹಾಕ್ಬೇಕಾದ್ರೆ ನೀಟಾಗಿ ಉಜ್ಬಿಟ್ಟು ಎಣ್ಣೆನ ಹಾಕ್ಬೇಕು. ಅವಾಗ ಮೈಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾನೇ ಚೆನ್ನಾಗಾಗುತ್ತೆ. ಅದ್ ಬಿಟ್ಬಿಟ್ಟು ಬಿಸಿನೀರನ್ನ ನಾವು ಜಾಸ್ತಿ ಬಿಸಿನ ಹಾಕ್ಬಾರ್ದು. ಈಗ ನಮ್ಮ ಪಾಪುಗೆ ನಾನು ಕೂಡ ಎಲ್ಲ ಮೈಯೆಲ್ಲ ತಿಕ್ಕಿ ಎಣ್ಣೆ ಕೂಡ ಹಾಕಿರ್ತೀನಲ್ವ, ನೋಡಿ ನಾನು ಸ್ನಾನ ಕೂಡ ಮಾಡಿಸ್ಕೊಂಡು ಬರ್ತೀನಿ. ಅವಳ ಮೈ ಯಾವುದೇ ಥರ ಆ ಥರ ಒಡ್ದಂಗೆ ಒಡ್ದಂಗೇನು ಬ್ಲಡ್ ಎಲ್ಲ ಕಟ್ದಂಗೇನು ಆಗಿರೋದಿಲ್ಲ, ತುಂಬಾನೇ ಸ್ಮೂತಾಗಿ ವೈಟಾಗೇ ಇರುತ್ತೆ. ಹಂಗಾಗಿ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೋಸ್ಕರನೇ ಸ್ನಾನನೂ ಕೂಡ ಮಾಡಿ ತೋರಿಸ್ತಾ ಇರೋ ಅಂಥದ್ದು. ಎಷ್ಟೋ ಜನಕ್ಕೆ ನೀವು ಮಮ್ಮೀಸ್ಗೆ ಗೊತ್ತಿರೋದಿಲ್ಲ, ಹಂಗಾಗಿ ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ತಿಳ್ಕೊಂಡೇನೆ ವಿಡಿಯೋ ಮಾಡಿ ಹೇಳ್ತಾ ಇರೋ ಅಂಥದ್ದು.
ನೋಡಿ, ನಮ್ಮ ಅಪ್ಪುದು ಸ್ನಾನ ಕೂಡ ಆಯ್ತು. ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ ಹೇಳ್ಬಿಟ್ಟು. ಏರೆಲ್ಲ ಅಷ್ಟೇ, ಒಂದು ಚೂರು ಎಣ್ಣೆ ಎಣ್ಣೆ ತರ ಏನಿಲ್ಲ, ನೀಟಾಗಿ ಬ್ಲೆಂಡ್ ಆಗಿದೆ. ಅಪ್ಪುನು ಕೂಡ ತುಂಬಾನೇ ಖುಷಿ ಪಡ್ತಿದ್ದಾಳೆ. ಇಲ್ಲ ನೋಡಿ, ಅಪ್ಪು ಎಷ್ಟು ನೀಟಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ನೀಟಾಗಿ ಗಲೀಜೆಲ್ಲ ಹೋಗಿದೆ, ಎಣ್ಣೆ ಎಣ್ಣೆ ತರ ಏನು ಅನ್ನಿಸ್ತಾ ಇಲ್ಲ. ನೋಡಿ, ಹೇರೆಲ್ಲ ಎಷ್ಟು ಚೆನ್ನಾಗಿ ಇದಾಗಿದೆ ಅಂತ ಹೇಳ್ಬಿಟ್ಟು. ಮೈಯಲ್ಲೂ ಅಷ್ಟೇನೆ ಒಂದು ಚೂರು ಎಣ್ಣೆ ಕೂಡ ಇಲ್ಲ, ನೀಟಾಗಿ ಬ್ಲೆಂಡ್ ಆಗಿದೆ ಅವಳಿಗೆ. ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾಳೆ.
ಯಾವುದೇ ತರ ಎಣ್ಣೆ ಎಣ್ಣೆ ತರ ಏನು ಅನ್ನಿಸ್ತಾ ಇಲ್ಲ. ಸ್ಕಿನ್ನು ನೋಡ್ತಾ ಇರ್ಬೋದು, ತುಂಬಾ ಸ್ಮೂತ್ ಆಗಿದೆ. ಎಲ್ಲಪ್ಪ ಈ ಕೈ ಕೊಡು. ಹಾ ಜಾಣ. ಹಾಯ್ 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 ಬೇಬಿ. ನೀವೇ ನೋಡಿ, ಈಗ ಜಸ್ಟ್ ಸ್ನಾನ ಮಾಡಿಸ್ಕೊಂಡು ಬಂದಿರೋ ಅಂಥದ್ದು. My red red ಆಗು ಇಲ್ಲ, ಯಾವುದೇ ತರ ಹೊಡೆದಂಗೂ ಕಾಣಿಸ್ತಾ ಇಲ್ಲ. ವೈಟ್ ವೈಟಿಗೆ ಇದೆ ಅಲ್ವಾ, ಹಂಗಾಗಿ ಈ ತರ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಹೋಗಿದೆ ಮೈಯಲ್ಲೆಲ್ಲ ಅಂತ ಹೇಳ್ಬಿಟ್ಟು. ಬ್ಲ್ಯಾಕ್ ಇದ್ರೂ ಸಹಿತ ವೈಟ್ ಆಗುತ್ತೆ. ಆಕ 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 ಆಕ. ಅಂದದ ಚಂದದ ಗೊಂಬೆ ನೀನು, ನಡು ನಡು ನಾಡಮ್ಮ, ಕಣ್ಣ ತುಂಬ ನಾಡಮ್ಮ, ಬಣ್ಣ ಬಣ್ಣದ ಚಿತ್ರದಲ್ಲಿ ನಿನ್ನ ಗೊಂಬೆ ಮಾಡಿದ. ವಾ ಲಕ್ಷ್ಮಿ ಆಯ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ. ಇನ್ನ ಯಶಿಗೆ ನಿದ್ದೆ ಕೂಡ ಬಂದಿದೆ, ಹಂಗಾಗಿ ಇವಾಗ ಸ್ನಾನ ಕೂಡ ಮಾಡಿದಾಳಲ್ವಾ, ರೆಡಿ ಕೂಡ ಮಾಡಿದ್ದೀನಿ. ಇವಾಗ ಮಲ್ಕೊಂತಾಳೆ. ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸ್ದಾಗಿ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇಷ್ಟು ದಿನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ಧನ್ಯವಾದಗಳು. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಕೂಡ ಮಾಡಿ. ಅವಾಗ ನನಗೂ ಯಾವುದೇ ಥರ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.